ಬನ್ನಿ, ಈ ಕಡೆ ಬನ್ನಿ.
ಅದೇ ಮಡೆನೂರು ಮನು ಪಾಪ ತಪ್ಪಾಯ್ತು ಅಂತ
ಈ ಕಡೆ ಬಂದ್ಬಿಡಿ.
ಮಡೆನೂರು ಮನು ಅಂತ ಅವರು ತಪ್ಪಾಯ್ತು ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾರೆ. ಅದೇ ಫಿಲಮ್ ದಣ ಕುಲದಲ್ಲಿ ಕೀಳು ಯಾವುದು. ಆಯ್ತಣ್ಣ, ನೀವೊಂದು ಕ್ಷಮೆ ಅವ್ರಿಗೆ.
ಒಂದು ಕ್ಷಮೆ ಕಾಲು ಹಿಡ್ಕೋಬೇಕು ಅವರು.
ನೀವೊಂದು
ನನ್ನ ಬಗ್ಗೆ ಯಾರೇ ಬೈದ್ರು, ಹೊಗಳಿದ್ರು, ಉಗುಳಿದ್ರು ನಾನು
ಇಲ್ಲ ಅಣ್ಣ, ನೀವು ದೇವ್ರಣ್ಣ ನೀವು.
ನಾವು ಅದೆಲ್ಲ ಇದೇ ಮಾಡಲ್ಲ.
ರಾಜ್ಕುಮಾರ್ ಅಪ್ಪಾಜಿ ಅವರ ಹತ್ರ ಬಂದಿದ್ದೇವೆ. ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿಗಳು. ಅಂದರೆ ಅವ್ರನ್ನ ನೋಡಿಕೊಂಡು ಕನ್ನಡ ಚಳುವಳಿಗಳನ್ನ ನೋಡ್ಕೊಂಡು ಬಂದಂಥವ್ರು. ಇವತ್ತು ಮಡೆನೂರು ಮನೋರು ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು. ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು. ಯಾಕಂದರೆ ಶಿವರಾಜ್ಕುಮಾರ್ ಅಪ್ಪಾಜಿ ಅವ್ರು ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ಭಾಳಷ್ಟು ಈ ನಾಡಿಗೆ ಕೊಟ್ಟಂಥ ಅವ್ರ ಕುಟುಂಬ, ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂಥ ಕೊಡುಗೆ ಯಾರೂ ಕೊಟ್ಟಿಲ್ಲ. ಈ ನಾಡಿಗೆ ಏನಾದರೂ ಕನ್ನಡ ಉಳಿದಿದೆ ಅಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಒಂದು ಕೊಡುಗೆ. ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು, ಕ್ಷಮೆ ಕೇಳ್ತಾ ಇದ್ದಾರೆ ಎಲ್ಲರೂ ಮುಂದೆ. ಯಾಕೆ ಅಂದರೆ ನಾನು ಮಾತಾಡಬಾರ್ದಾಗಿತ್ತು, ಅವರು ಬೆಳಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ. ಅಣ್ಣ ಶಿವಣ್ಣ ಅವರೇ, ನೀವು ದಯವಿಟ್ಟು ಅವ್ರು ಕ್ಷಮಿಸಿ. ಇನ್ನು ಮುಂದೆ ಅವ್ರು ಯಾವುದೇ ರೀತಿ ಚಲನಚಿತ್ರದವರು ಬೇರೆಯವ್ರ ಬಗ್ಗೆನೂ ಯಾವುದೇ ನಟರ ಬಗ್ಗೆನೂ ಮಾತಾಡಲ್ಲ ಅಂತ ಹೇಳಿದ್ದಾರೆ. ಒಂದ್ಸತಿ ಕ್ಷಮೆ ಕೇಳ್ಕೊಂಬಿಡಿ.
ಆಯ್ತು.
ಮತ್ತೆ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ರೀ ರಿಲೀಸ್ ಮಾಡಬೇಕು ಅನ್ಕೊಂಡಿದ್ದೀವಣ್ಣ. ನೀವು ಖಂಡಿತ ಹ್ಞೂ ಅಂದರೆ ಮತ್ತೆ ನಿರ್ಮಾಪಕರು
ಮಾಡಿ, ಒಳ್ಳೆ ಒಳ್ಳೆ ಟೈಟ್ಲು ಚೆನ್ನಾಗಿ ಮಾಡಿ.
ಮತ್ತೆ ಮುತ್ತರಸ ಅಂತ ಒಂದು ಹೊಸ title ಅಣ್ಣ.
ಆರ್ಟ್ಲಿ ಯಾವ್ದ್ರಲ್ಲೂ ಇದಿಲ್ಲ, ಮಕ್ಕಳಲ್ಲಿ ಯಾರು ಕೀಳಲ್ಲ ಮೇಲಲ್ಲಮ್ಮ, ಎಲ್ಲರೂ ಒಂದೇ.
ಮತ್ತೆ ರೀ ರಿಲೀಸ್ ಮಾಡೋಣ.